ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೆ.
ನಮಸ್ಕಾರ ವೀಕ್ಷಕರೇ, ಸ್ನೇಹಜೀವಿ ಫೌಂಡೇಶನ್ ಸುಖೀಭವ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಈ ಮಾತನ್ನ ಹೇಳಿದವರು ತನ್ವೀರ್ ಸೇಠ್, NR ಕ್ಷೇತ್ರದ ಶಾಸಕರು ಹಾಗೆ ಮಾಜಿ ಸಚಿವರು. ಮಕ್ಕಳ ಜೊತೆಗೆ ಅವರು ಮಕ್ಕಳಾಗಿದ್ರು ಎಂದು ಹೇಳ್ತಾರಲ್ಲ, ಒತ್ತಡಗಳ ಮಧ್ಯೆ ಮಕ್ಕಳ ಜೊತೆಗೆ ಸಮಯ ಕಳೆಯೋದೇ ಬಹಳ ಅದ್ಭುತ ಅಂತ ಹೇಳ್ತಾರೆ. ಯಾಕಂದ್ರೆ ಮಕ್ಕಳು ದೇವರು, ಶಾಲೆ ದೇವಸ್ಥಾನ. ಇಲ್ಲಿ ಅವರಿಗೆ ಹೇಳ್ತಾರಲ್ಲ, ಮಕ್ಕಳಿಗೆ ಒಂದು ಸೀಸ್ ಪೆನ್ಸಿಲ್ ಆಯ್ತು, ಪೆನ್ ಕೊಟ್ಟರು ಕೂಡ ಬಹಳ ಖುಷಿ, ನನಗೆ ಏನೋ ಕೊಟ್ಟಿದ್ದಾರೆ ಅಂತೇಳಿ. ಈ ಸ್ನೇಹಜೀವಿ ಫೌಂಡೇಶನ್ ಏನಿದೆಲ್ಲ, ರಘು ಅವರು ಅದರ ರೂವಾರಿಗಳು ಬಹಳ ಅದ್ಭುತವಾದ ಕೆಲಸಗಳನ್ನ ಈ ಮುಂಚೆಯಿಂದನೂ ಮಾಡ್ಕೊಂತ ಬಂದಿದ್ದಾರೆ. ವಾರದಲ್ಲಿ ಅವರ ಬರ್ತ್ಡೇ ಇದೆ ಅಂದಮೇಲೆ ಆ ಬರ್ತ್ಡೇ ದಿನ ತೋರಿಸ್ ಅಂದ್ರೆ ಏನಾದ್ರೂ ಕೊಟ್ರೆ ತೋರಿಕೆ ಅನ್ನಂಗೆ ಆಗುತ್ತೆ ಅನ್ನೋ ರೀತಿನಲ್ಲಿ ಇವತ್ತು ಅವರು ಒಳ್ಳೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಮುಂಚೆ ಕೂಡ ಸ್ನೇಹಜೀವಿ ಫೌಂಡೇಶನ್ ಏನಿದೆಯಲ್ಲ, I testing ಹಾಗೆ ಈ ಬ್ಲಡ್ ಕ್ಯಾಂಪ್ಗಳು ಸಾಕಷ್ಟು ಮಾಡಿದ್ದಾರೆ. ಇವತ್ತು ತನ್ವೀರ್ ಸೇಠ್ ಅವ್ರು ಮಾತಾಡಿದ್ದಾರೆ, ಸನ್ಮಾನಗಳು ಅವೆಲ್ಲ ನಿಮಗೆ ಗರುಡ ತೋರಿಸ್ತದೆ. ಜೊತೆಗೆ ಇಲ್ಲಿ ಮಕ್ಕಳ ಜೊತೆಗೆ ಶಾಸಕರು ಮಕ್ಕಳಾಗಿದ್ದು ಇಲ್ಲಿ ಅಪರೂಪ ಅಂತ ಹೇಳ್ತಾ ಎಲ್ಲ ಚಿತ್ರಣವನ್ನ ಗರುಡ ನೋಟದಲ್ಲಿ ನಿಮಗೆ ತೋರಿಸ್ತದೆ ನೋಡಿ.
ಹೋದಂತಹ ಸಂದರ್ಭದಲ್ಲಿ ಮಕ್ಕಳು ಅವರ ಪೋಷಣೆ ಯಾರು ಮಾಡಬೇಕು ಅಂದಾಗ ಅದು ಮರಳಿ ಮತ್ತೆ ಬರೋದೇ ಶಿಕ್ಷಕರ ಮೇಲೆ. ಈ ಎಲ್ಲ ವಿಚಾರದಲ್ಲಿ ನಿಮಗೆ ಪಾಠ್ಯ ಕಾರ್ಯಕ್ರಮಗಳು ನಾವು ಏನ್ ಕೊಟ್ಟಿದ್ರು ಕೂಡ ಮಕ್ಕಳಿಗೆ ಪಾಠ್ಯ ಕಾರ್ಯಕ್ರಮದ ಹೊರತಾಗಿ ಆಟದ ಮೂಲಕ ಆಗಿರ್ಬೋದು, ಸ್ಪರ್ಧೆಗಳ ಮೂಲಕ ಆಗಿರ್ಬೋದು, ಬೇರೆ ಭಾಷೆಗಳ ಅರಿವು ಮೂಡಿಸುವಂತದ್ದಾಗಿರ್ಬೋದು, ಈ ಎಲ್ಲ ಆಕ್ಟಿವಿಟಿ ಎರಡು ಮಾತು. ಇದರ ಜೊತೆಗೆ ನಾನು ಹೇಳುವಂಥದ್ದು, ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕರು, ಎಲ್ಲ ಶಿಕ್ಷಕರು, ನಮ್ಮ SDMCಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಇಂಥ ದಾನಿಗಳ ಜೊತೆಗೆ ನೀವು ಸಮಾಲೋಚನೆ ಮಾಡಿದಂತಹ ಸಂದರ್ಭದಲ್ಲಿ ಶಾಲೆಗೆ ಅಗತ್ಯವಾಗಿ ಬೇಕಾಗಿರುವಂತಹ ವಸ್ತುಗಳು ಏನು ಇವತ್ತು ನಾವು ನೋಡ್ತಾ, ನಾವು ಇಂಟರ್ನೆಟ್ ಮೂಲಕ ಡಿಜಿಟಲ್ ಕ್ಲಾಸ್ ಶುರು ಮಾಡ್ತೀವಿ ಅಂತ ಹೇಳಿ ಮಕ್ಕಳ ಸಂಖ್ಯೆ ಅದು ದಾಖಲಾತಿ ಆಗಿರ್ಬೋದು, ಹಾಜರಾತಿ ಆಗಿರ್ಬೋದು, ಅದನ್ನ ಅತಿ ಹೆಚ್ಚಿನ ರೀತಿಯಲ್ಲಿ ಕಾಯ್ಕೋಬೇಕಾಗಿರುವಂಥದ್ದು ನಮ್ಮ ಮೇಲೆ ಒಂದು ಜವಾಬ್ದಾರಿ ಇದ್ರೂ ಕೂಡ ತರಗತಿಯಲ್ಲಿ ಶಿಕ್ಷಣದಲ್ಲಿ ಹಿಂದುಳಿದಂತಹ ವಿದ್ಯಾರ್ಥಿಗಳನ್ನ ಗುರುತಿಸುವಂಥದ್ದು, ಅವರ ಪರ್ಯಾಯವಾಗಿ ಮತ್ತೆ ತರಗತಿ ಮೂಲಕ ಅವರಿಗೆ ಏನು ಹೆಚ್ಚುವರಿ ತರಗತಿಗಳನ್ನ ತಗೊಂಡು ಆ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂಥದ್ದಾಗಿರ್ಬೋದು, ಜೊತೆಗೆ ಪರೀಕ್ಷೆಗಳನ್ನ ಎದುರಿಸುವಂತಹ ಧೈರ್ಯನ ನಮ್ಮ ಮಕ್ಕಳಲ್ಲಿ ನಾವು ತುಂಬಬೇಕಾಗುತ್ತೆ. ಇವತ್ತು ಬಹಳ ನೇರವಾಗಿ ಹೇಳ್ತೇನೆ, ನನಗೆ ಈ ರಾಜ್ಯದಲ್ಲಿ ಶಿಕ್ಷಣ ಸಚಿವರಾಗಿ ಕೆಲಸ ಮಾಡುವಂತಹ ಅವಕಾಶ ಸಿಕ್ಕಾಗ ನಮ್ಮ ಗಮನ ಕೇವಲ ಶೈಕ್ಷಣಿಕ ಪ್ರಗತಿ ಒಂದೇ ಇರಲಿಲ್ಲ. ಶಾಲೆಗಳ ಆವರಣಗಳಲ್ಲಿ ಯಾವ ರೀತಿಯ ಬದಲಾವಣೆಗಳು ತರಬೇಕು, ವಿದ್ಯಾರ್ಥಿಗಳಿಗೆ ಕೊಡಬೇಕಾಗಿರುವಂತಹ ಪ್ರೋತ್ಸಾಹ, ವಿಶೇಷವಾಗಿ ಹೆಣ್ಮಕ್ಳ ಸಮವಸ್ತ್ರವನ್ನು ನಾವು ನೋಡುವಂತಹ ಸಂದರ್ಭದಲ್ಲಿ ಇವತ್ತಿನ ಸಮಾಜ ಯಾವ ರೀತಿ ನಮ್ಮ ಮಕ್ಕಳಿಗೆ ನೋಡುತ್ತೆ ಅದನ್ನ ಗಮನದಲ್ಲಿಟ್ಟುಕೊಂಡು ರಾಜ್ಯದ ಮೂರು ಉನ್ನತ ಮಹಿಳಾ ಅಧಿಕಾರಿಗಳಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಇವತ್ತೇನು ನಮ್ಮ ಮಕ್ಕಳು ಚೂಡಿದಾರ ಹಾಕೊಳ್ತಾ ಇದ್ದಾರೆ, ಈ ಸಮವಸ್ತ್ರ ನಾವು ಗಮನಿಸಿದ್ದು ಮಕ್ಕಳಿಗೆ ಬಾಲ್ಯದಿಂದಲೇ ಆ ಸಮವಸ್ತ್ರ ಹಾಕುವಂತಹ ಮತ್ತು ಆ ಬಟ್ಟೆಯ ಮೇಲೆ ಪ್ರಜ್ಞೆ ಇಟ್ಕೊಳ್ಳುವಂತಹ ಒಂದು ಕೆಲಸಕ್ಕೆ ನಾವೆಲ್ಲರೂ ಮುಂದಾಗಬೇಕು. ಬದಲಾವಣೆಗಳು ನಾವು ಖಂಡಿತ ತರ್ತೇವೆ, ಆದ್ರೆ ಆ ಬದಲಾವಣೆಗಳನ್ನ ಸ್ವೀಕರಿಸುವಂತಹ ಮನೋಭಾವ ನಮ್ಮಲ್ಲಿ ಇರಬೇಕು. ಇವತ್ತು ದಾನಿಗಳು ಏನು ಪುಸ್ತಕಗಳಾಗಿರ್ಬೋದು, ಈ ಮಕ್ಕಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂತ ಮುಂದಾಗಿದ್ದಾಗ ಇದರ ಸದ್ಬಳಕೆ ಮಾಡುವಂತಹ ಸನ್ನಿವೇಶಗಳು ಅದು ಶಾಲಾ ಕೊಠಡಿ ಮಾಡುವಂತದ್ದಾಗಲಿ, ಯಾವುದೇ ಮಗು ಈ ಭೂಮಿಗೆ ಹುಟ್ಟಂತಹ ಸಂದರ್ಭದಲ್ಲಿ ತಾಯಿ ಹೊಟ್ಟೆಯಿಂದ ಕಲ್ತ್ಕೊಂಡು ಬರುವಂತಹ ಯಾವುದೇ ಮಗು ಇಲ್ಲ. ಮೊದಲ ಪಾಠಶಾಲೆ ತಾಯಿಯ ಮಕ್ಕಳಾಗಿದ್ದು ಕೂಡ ಅದಕ್ಕೆ ರೂಪ ಕೊಡುವಂತಹ ಸನ್ನಿವೇಶಗಳು ಈ ಶಾಲಾ ಆವರಣದಲ್ಲಿ ಆಗಬೇಕಾಗಿರುವಂಥದ್ದು. ನಾನು ಶಿಕ್ಷಕರಲ್ಲಿ ವಿನಂತಿ ಮಾಡ್ಕೊತೇನೆ, ನಿಮ್ಮ ಮೇಲೆ ಇರುವಂತಹ ಜವಾಬ್ದಾರಿ ಕೇವಲ ಪಠ್ಯ ಕಾರ್ಯಕ್ರಮಗಳನ್ನ ಆ ಶೈಕ್ಷಣಿಕ ವರ್ಷದಲ್ಲಿ ಮುಗಿಸ್ಬೇಕು ಅನ್ನೋದಷ್ಟೇ ಅಲ್ಲ, ಮಕ್ಕಳಿಗೆ ವಿನೂತನವಾಗಿ ಕಲಿಕೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಅದು ಕೊಟ್ಟು ಕೂಡ ಸುಟ್ಟು ಹೋಗಲ್ಲ ಅನ್ನೋ ಗಾದೆ ಏನಿದೆ ಆ ರೀತಿಯಲ್ಲಿ ಅಕ್ಷರಮಾಲೆಯನ್ನ ಬಹಳ ದಟ್ಟವಾಗಿ ಮಕ್ಕಳಿಗೆ ಪ್ರಾರಂಭಿಕ ಹಂತದಲ್ಲಿ ಕಲಿಸತಕ್ಕಂತಹ ಸಂದರ್ಭದಲ್ಲಿ ಭಾಷೆಯ ಅಭಿವೃದ್ಧಿ, ಭಾಷೆಯ ಪ್ರಯೋಗ ಮತ್ತು ಅವರ ಜೀವನದಲ್ಲಿ ಅವರು ಏನ್ ಆಗ್ಬೇಕಂತ ಅವರು ಆಸೆ ಇಟ್ಕೊಂಡಿರ್ತಾರೆ. ಪ್ರತಿ ಮಗುಗೂ ಒಂದು ಆಸೆ ಇರುತ್ತೆ. ಅದು ಯಾರು ದೇವತಾದ್ರು ಇರ್ಬೋದು ಅಥವಾ ಗೌರವಕ್ಕಾದ್ರೂ ಇರ್ಬೋದು. ಆದ್ರೆ ಆಸೆಗೆ ಜೀವಂತವಾಗಿಟ್ಕೊಂಡು ಅದನ್ನ ಒಂದು ರೂಪ ಕೊಡುವಂತ ಕೆಲಸ ನಮ್ಮ ಶಿಕ್ಷಕರು ಕೊಡಬೇಕಾಗುತ್ತೆ. ಬಹುಶಃ ಒಂದು ಒಳ್ಳೆಯ ವಾತಾವರಣದಲ್ಲಿ ಗ್ರಾಮೀಣ ಪ್ರದೇಶ ಅಂತ ಇದ್ರೂ ಕೂಡ ಇವತ್ತು ನಗರ ಪ್ರದೇಶಕ್ಕೆ ಸೇರ್ಕೊಂಡಿದ್ದೀವಿ. ಆ ಹಳ್ಳಿಯ ಸೊಗಸು ಎರಡನೇ ಗ್ರಾಮದಲ್ಲಿ ಈ ಶಾಲೆ ನೀವು ಕೇಳಿದಂತಹ ಅಭಿವೃದ್ಧಿಯನ್ನ ನಾವು ಮಾಡ್ಕೊಳ್ಳೋಕೆ ಮುಂದಾಗ್ತಾ ಇದ್ದೀವಿ. ಈಗಾಗಲೂ ಕೂಡ ನಾನು ಬಂದ ತಕ್ಷಣ ಹೇಳಿದೆ, ಮಳೆ ಬಂದಾಗ ಇಲ್ಲೆಲ್ಲ ನೀರು ತುಂಬಿರ್ತದೆ. ಟೈಲ್ಸ್ ಹಾಕಿದ್ರೆ ಬಹುಶಃ ನೀರು ಮಳೆಯಲ್ಲಿ ಹೊರಗೆ ಹೋಗುವಂಥದ್ದಕ್ಕೆ ನಾವು ಅವಕಾಶ ಮಾಡಿಕೊಂಡಾಗ ಮಕ್ಕಳಿಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ನಾನು ಹಿಂದೆ ಶಿಕ್ಷಣ ಸಚಿವನಾಗಿದ್ದಾಗ ಈ ಭಾಗಕ್ಕೆ ನಾನು ಕಂಪ್ಯೂಟರ್ ಕಾಲೇಜಿಗೆ ಹೋಗಿದ್ದೆ. ಅದು ಯಾವ ಕಾರಣಕ್ಕೆ ನಾವು ಪ್ರಾರಂಭನೆ ಮಾಡೋಕ್ಕಾಗಿಲ್ಲ. ಈಗ ಮುಂದಿನ ದಿನಗಳಲ್ಲಿ ಎರಡನೆಯ ಹೊಸ ಆವರಣ ನಾವು ಏನ್ ಮಾಡಿದ್ವಿ, ಅಲ್ಲಿಗೆ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ತಂದುಕೊಟ್ಟಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಮಾಡೋಣ. ಈಗ ಅದನ್ನ ನಾನು ಹೇಳೋದು, ಗ್ರಾಮಸ್ಥರು ನಾವೆಲ್ಲರೂ ಸೇರಿ ಮನೆ ಮನೆಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದು ಸೇರಿಸುವಂತ ಕೆಲಸಕ್ಕೆ ಒಂದು ಅಭಿಯಾನಕ್ಕೆ ಮುಂದಾದಾಗ ಬಹುಶಃ ನಮ್ಮ ಸ್ನೇಹಜೀವಿ ಬಳಗ ಎರಡನೆಯ ಒಂದೊಂದು ಬೀದಿಗಳಲ್ಲಿ ನೀವೇ ಸಂಚರಿಸಿ ಮಕ್ಕಳನ್ನ ಕರ್ಕೊಂಡು ಬಂದು ಶಾಲೆಗೆ ಸೇರುವಂತ ಸೇರಿಸುವಂತ ಒಂದು ಅಭಿಯಾನ ಮಾಡಿದಾಗ, ನಾನು ಹೇಳ್ತೇನಲ್ಲ, ನಮ್ಮಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿದ್ದಾಗ ಆ ಶಾಲೆಯ ಫಲಿತಾಂಶನೇ ಬೇರೆ ಇರುತ್ತೆ. ಮಕ್ಕಳ ಸಂಖ್ಯೆ ಕಮ್ಮಿ ಇದ್ದಾಗ ನಿರ್ಲಕ್ಷ್ಯತೆ ನಮ್ಮ ಶಿಕ್ಷಕರಲ್ಲೂ ಇರುತ್ತೆ. ಮತ್ತು RTE ನಿಯಮಾವಳಿ ಪ್ರಕಾರ ಪ್ರತಿ 35 ಜನ ಮಕ್ಕಳಿಗೆ ಒಬ್ಬ ಶಿಕ್ಷಕ ಅಂತ ಹೇಳಿದಾಗ ನಮಗೆ ಒಬ್ಬರೇ ಶಿಕ್ಷಕರು ಎಲ್ಲಾ ತರಗತಿಗಳು ನಡೆಸುವಂತ ಪರಿಸ್ಥಿತಿ ಬಂದಾಗ ನಮಗೆ ಫಲಿತಾಂಶಗಳು ಸಿಗಲ್ಲ. ನಾವು ಈಗಾಗಲೇ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನ ಪ್ರಾರಂಭ ಮಾಡುವಂತ ಒಂದು ಚಿಂತನೆ ಮಾಡಬೇಕಾದ್ರೂ ಕೂಡ ವಿಷಯವಾರು ಶಿಕ್ಷಕರು ಇರಬೇಕು, ಪ್ರವೀಣಿತ ಒಬ್ಬ ಶಿಕ್ಷಕರು ಇರಬೇಕು ಅನ್ನೋ ಬೇಡಿಕೆ ನಮ್ಮ ಮುಂದೆ ಏನಿತ್ತು ಅದನ್ನ ಮುಂದಿಟ್ಕೊಂಡೇ ಇದನ್ನ ರೂಪ ಕೊಟ್ಟಿರುತ್ತೆ. ಇದನ್ನ ಮುಂದೆ ತಗೊಂಡು ಹೋಗುವಂಥದ್ದಕ್ಕೆ ನಾವೆಲ್ಲರೂ ಮುಂದಾದಾಗ ಸರ್ಕಾರಿ ಶಾಲೆಗಳು ಇವತ್ತು ಜೀವಂತವಾಗಿ ಉಳಿಬೇಕಾದ್ರೆ ಶಿಕ್ಷಕರಿದ್ದಾರೆ, ಮೂಲಭೂತ ಸೌಕರ್ಯಗಳಿದೆ, ಎಲ್ಲವೂ ನಾವು ಕೊಡಕ್ಕೆ ತಯಾರು. ಆದ್ರೆ ನನಗೆ ಪೋಷಕರು ತಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ನಮ್ಮ ಶಾಲಾ ಆವರಣದಲ್ಲಿ ನಾವು ಕೆಲವೊಂದು ನ್ಯೂನತೆಗಳನ್ನ ಸರಿಪಡಿಸುವಂತ ಕೆಲಸ ಮಾಡಿದಾಗ ಬಹುಶಃ ಖಂಡಿತವಾಗಿ ಪ್ರತಿಯೊಂದು ಉಚಿತವಾಗಿ ಕೊಡ್ತಾ ಇರೋದ್ರಿಂದ ಇದನ್ನ ನಾವು ಬಳಕೆ ಮಾಡಿಕೊಂಡು ಶಿಕ್ಷಣ ಪಡೆಯುವಂಥದ್ದಕ್ಕೆ ನಾವು ಮುಂದಾಗಬೇಕು. ಜೊತೆಗೆ ಶಿಕ್ಷಣ ಪಡೆದು ಪರಸ್ಪರ ಒಬ್ಬರಿಂದ ಒಬ್ಬರಿಂದ ಒಬ್ಬರು ಏನು ಪ್ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ಮಾತಾಡುವಂಥ ಶೈಲಿ ಆಗಿರ್ಬೋದು, ಪದ ಬಳಕೆ ಇರ್ಬೋದು, ಮನುಷ್ಯ ಅವನು ಮಾತಾಡುವಂತಹ ವಾಕ್ ಸ್ವಾತಂತ್ರ್ಯ ಇದ್ರೂ ಕೂಡ ಅವನ ಪದ ಬಳಕೆಯಿಂದ ಮತ್ತೊಬ್ಬರಿಗೆ ನೋವಾಗಬಾರ್ದು. ಆ ರೀತಿಯಲ್ಲಿ ನಡ್ಕೊಂಡ್ರೆ ಮಾತ್ರ ಮನುಷ್ಯ ಮನುಷ್ಯನಾಗಿ ನಾವು ಕಾಣಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯತ್ವ ಇಲ್ಲ ಅಂದಾಗ ನಾವು ಮನುಷ್ಯರಾಗಿ ಬೇಕಾಗಿಲ್ಲ. ಈ ಕಾರಣದಿಂದ ಈಗಾಗಲೇ ನನಗೆ ನಮ್ಮ ಮುಖ್ಯ ಶಿಕ್ಷಕರು ಇಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯಗಳು ಬೇಕು ಅಂತ ಮನವಿಯನ್ನ ಕೊಟ್ಟಿದ್ದಾರೆ. ಖಂಡಿತವಾಗಿ ನಾನು ಇದಕ್ಕೆ ಸ್ಪಂದಿಸುವಂತಹ ಕೆಲಸಕ್ಕೆ ನಾನು ಮುಂದಾಗ್ತೇನೆ. ನಿಮಗೆ ಇಲ್ಲಿ ಏನು ಅಗತ್ಯವಾಗಿ ಬೇಕಾಗಿದೆ ಅದನ್ನ ನಾನು ಕೊಡಕ್ಕೆ ತಯಾರಾಗ್ತೇನೆ. ಆದ್ರೆ ನನಗೆ ನಿಮ್ಮಿಂದ ಬರಬೇಕಾಗಿರೋ ಭಾಷೆ ಏನು ಅಂತ ಹೇಳಿದಾಗ, ಶಾಸಕರೇ ನೀವು ಇದು ಬೇಕಾಗಿರೋದು ಮಾಡ್ಕೊಳ್ಳಿ, ನಾವು ನಿಮಗೆ ನೀವು ಹೇಳೋದಕ್ಕೆ ಫಲಿತಾಂಶ ತಂದುಕೊಡ್ತೀವಿ ಅನ್ನೋ ಮಾತನ್ನು ಕೊಟ್ಟಾಗ ಬಹುಶಃ ಇದು ಉತ್ತಮ ಶಾಲೆ. ನಮಗೆ ಈ ಇಡೀ ಪ್ರಾಂತ್ಯದಲ್ಲಿ ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ತೋರಿಸಿದಂತಹ ಸಂದರ್ಭದಲ್ಲಿ ನಿಮಗೆ ಕೊಡಬೇಕಾಗಿರೋ ಪ್ರೋತ್ಸಾಹ ಸಂಪೂರ್ಣವಾಗಿ ಕೊಡ್ತೇವೆ. ಕೇವಲ ನಾನಲ್ಲ, ಈಗಾಗಲೇ ಈ ಗ್ರಾಮದ ನಮ್ಮ ಸ್ನೇಹಿತರು ಅವರು ಜೊತೆಗಿದ್ದಾರೆ, ನಮ್ಮ ಮಾದೇಗೌಡರು ಕೂಡ ಜೊತೆಗಿರ್ತಾರೆ. ನಾವೆಲ್ಲರೂ ಈ ಶಾಲೆಗೆ ಬೇಕಾಗಿರುವಂತಹ ಎಲ್ಲ ಸಂಪೂರ್ಣವಾದಂತಹ ಮೂಲಭೂತ ಸೌಕರ್ಯಗಳಿಗೆ ನಾವು ಆದ್ಯತೆ ಮೇರೆಗೆ ಕೆಲಸ ಮಾಡೋದಕ್ಕೆ ಮುಂದಾಗ್ತೇವೆ. ತಾಯಿ ಚಾಮುಂಡೇಶ್ವರಿ ಇಂಥ ಯುವಕರಿಗೆ ಸೇವೆ ಮಾಡುವಂತ ಮನೋಭಾವ ಇರುವಂತವರಿಗೆ ಅವರ ಹುಟ್ಟುಹಬ್ಬನ ವಿಶಿಷ್ಟ ರೂಪದಲ್ಲಿ ಶೈಕ್ಷಣಿಕ ಪ್ರಗತಿಗೆ ಅವರ ಕೊಡುಗೆಯನ್ನು ಕೊಟ್ಟು ಹುಟ್ಟುಹಬ್ಬನ ಆಚರಣೆ ಮಾಡಿಕೊಳ್ಳುವಂತ ವಿಧಾನಕ್ಕೆ ಮುಂದಾಗಿರೋದ್ರಿಂದ ಇಂಥವ್ರು ಇನ್ನಷ್ಟು ಜನ ಬೆಳೀಲಿ, ಮಕ್ಕಳ ಸೌಲಭ್ಯಗಳನ್ನ ಒದಗಿಸಿಕೊಡುವಂಥದಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ. ಮಕ್ಕಳ ಶೈಕ್ಷಣಿಕ ಜೀವನ ಉಜ್ವಲವಾಗಲಿ ಅಂತ ಹಾರೈಸ್ತಾ ರಘುನವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಹಾಕ್ತೇನೆ. ನಮಸ್ಕಾರ.
ಮಕ್ಕಳ ವಿದ್ಯಾಭ್ಯಾಸದ ಒಂದು ಕಡೆಗೆ ನಿಮ್ಮ ಗಮನವನ್ನು ಇರಲಿ ಅಂತ ಹೇಳಿ ಮಾತನಾಡಿದ ಪ್ರೀತಿಯ ಶಾಸಕರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮನ ಉದ್ದೇಶಿಸಿ ಪ್ರೀತಿಯ ಅಣ್ಣ ಫೌಂಡೇಶನ್ ಸ್ನೇಹಜೀವಿ ಫೌಂಡೇಶನ್ ಪ್ರೀತಿಯ ಸದಸ್ಯರಾದಂತಹ ರಘು ಡಿ ರವರು ಈ ಒಂದು ಹಿತನುಡಿಗಳನ್ನ ಮಾತಾಡಬೇಕಂತ ಕೇಳಿ.
ವೇದಿಕೆ ಮೇಲೆ ಇರುವಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಮಾಜಿ ಸಚಿವರು ಆದಂತಹ ನಮ್ಮ ಪ್ರೀತಿಯ ತನ್ವೀರ್ ಸೇಠ್ ಅಣ್ಣನವರು ನಿನ್ನೆ ಅವ್ರ ಮನೆಗೆ ಹೋಗಿ ಈ ತರ ನಾನು ಕಾರ್ಯಕ್ರಮ ಮಾಡಬೇಕು ಸರ್ ಅಂತ ಕೇಳ್ಕೊಂಡ ತಕ್ಷಣ ಅವರು ಎಷ್ಟೇ ಕಾರ್ಯಕ್ರಮದ ಒತ್ತಡ ಇದ್ರೂ ಕೂಡ ನಾನು ಶಾಲಾ ಕಾರ್ಯಕ್ರಮ ಬರ್ತೀನಿ ಕಣಪ್ಪ ಅಂತ 10 ಗಂಟೆಗೆ ಟೈಮ್ ಕೊಟ್ಟು ಬಂದಿದ್ದಾರೆ. ಮೊದಲನೇದಾಗಿ ಅವರಿಗೆ ನನ್ನ ಪ್ರೀತಿಯ ಹೃದಯಪೂರ್ವಕ ವಂದನೆಗಳನ್ನ ಮಕ್ಕಳು ಚಪ್ಪಾಳೆ ಮೂಲಕ ಅವ್ರಿಗೆ ಅರ್ಪಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ನಮ್ಮ ಈ ಭಾಗದ ಮುಖಂಡರಾದಂತ ನಮ್ಮ ಮಾದೇಗೌಡರು ಮತ್ತು ಅವರ ಶ್ರೀಮತಿ ರುಕ್ಮಿಣಿ ಮಾದೇಗೌಡರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ಅವರು ತುಂಬಾ ಹೃದಯದಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ನಮ್ಮ ಯಡವಳ್ಳಿ ಗ್ರಾಮದ ಕೀರ್ತಿಯನ್ನು ಮೈಸೂರು ಮಹಾನಗರ ಪಾಲಿಕೆಯ ಮೇಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅಕ್ಕಪಕ್ಕದ ಊರುಗಳಲ್ಲಿ ಕೂಡ ನಮ್ಮ ಗ್ರಾಮದ ಹೆಸರನ್ನ ಎತ್ತರಕ್ಕೆ ತಂದಿದ್ದಾರೆ. ಅವ್ರಿಗೆ ದೇವರು ಇನ್ನಷ್ಟು ಅಧಿಕಾರ, ಆರೋಗ್ಯ, ಆಯುಷ್ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಅವ್ರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನ ಚಪ್ಪಾಳೆ ಮೂಲಕ ಮಕ್ಕಳು ಅರ್ಪಿಸ್ಬೇಕಂತ ಕೇಳ್ಕೊತಾ ಇದೀವಿ. ನಂತರ ನಮ್ಮ ಮಾವರಾದಂತಹ ಲಯನ್ಸ್ ಕ್ಲಬ್ ಉಮೇಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಮಕ್ಕಳು ಚಪ್ಪಾಳೆ ಮೂಲಕ ಅವರು ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ವೇದಿಕೆ ಮೇಲಿರುವಂತಹ ಎಲ್ಲ ಪೋಷಕರು, ಶಿಕ್ಷಕ ವರ್ಗದವರು ಮತ್ತು ಎಲ್ಲ ನನ್ನ ಪುಟಾಣಿ ಮಕ್ಕಳು, ಜೊತೆಗೆ ನಮ್ಮ ಸ್ನೇಹಜೀವಿ ಸಂಘದ ಎಲ್ಲ ಸದಸ್ಯರುಗಳು ಮತ್ತು ನಮ್ಮ ಯಡಗನಹಳ್ಳಿ ಗ್ರಾಮದ ಪ್ರತಿಯೊಬ್ಬ ಯುವಕರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಚಪ್ಪಾಳೆ ಮೂಲಕ ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ. ನಮ್ಮ ಈ ಸ್ನೇಹಜೀವಿ ಫೌಂಡೇಶನ್ ಕಳೆದ 17 ವರ್ಷದಲ್ಲಿ ಇದೇ ಶಾಲೆಯಲ್ಲಿ ನಾವು ಉದ್ಘಾಟನೆ ಮಾಡಿದ್ದು. ಆ ಕಾರ್ಯಕ್ರಮಕ್ಕೆ ಮಾದೇಗೌಡರೇ ಬಂದು ಈ ಸಂಘನ ಉದ್ಘಾಟನೆ ಕಾರ್ಯಕ್ರಮ ಭಾಗವಹಿಸಿ ಹಾರೈಸಿ ಹೋಗಿದ್ರು. ಅವರ ಆರೈಕೆಯಂತೆ ನಮ್ಮ ಸಂಘ ಉತ್ತಮವಾದ ಕೆಲಸಗಳನ್ನ ಮಾಡಿಕೊಂಡು ಪ್ರತಿಯೊಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಮಾಡ್ಕೊಂಡು ಬರ್ತಾ ಇದೀವಿ. ಇದಕ್ಕೆಲ್ಲ ಮೂಲ ಕಾರಣ ಯಾರಂದ್ರೆ ನಮ್ಮೆಲ್ಲ ಸ್ನೇಹಿತರು. ನಮ್ಮ ಎಲ್ಲ ಪ್ರತಿಯೊಂದು ಕಾರ್ಯಕ್ಕೂ ನನ್ನ ಸ್ನೇಹಿತರು ಕೈ ಜೋಡಿಸಿ ನನ್ನ ಜೊತೆ ಸದಾ ನಿಂತಿರೋದ್ರಿಂದನೇ ನಾನು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಈ ತರ ಯಶಸ್ವಿಯಾಗಿ ಮಾಡ್ಕೊಬರೋಕೆ ಸಾಧ್ಯ ಆಯ್ತಾ ಇರೋದು. ನಾವು ಮೊದಲನೇದಾಗಿ ಗಣಪತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೋ. ನಂತರ ವರ್ಷಗಳಲ್ಲಿ ನಾವು ಈ ತರ ಶಾಲೆಯ ಮಕ್ಕಳಿಗೆ ಉಚಿತ ಬುಕ್ಗಳು ಮತ್ತು ಪೆನ್ನು ಪೆನ್ಸಿಲ್ಗಳನ್ನೆಲ್ಲ ಕೊಡ್ಬೇಕು ಅಂತ ತೀರ್ಮಾನ ಮಾಡಿ 12 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊ ಬರ್ತಾ ಇದೀವಿ. ಆ ತಾಯಿ ಚಾಮುಂಡೇಶ್ವರಿ ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಈ ಹಿರಿಯರ ಆಶೀರ್ವಾದ ನಮ್ಮ ಮೇಲೆಲ್ಲ ನಮ್ಮ ಸಂಘದ ಮೇಲೆ ಇರಲಿ, ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಗ್ರಾಮದ ವಾರ್ಡ್ ನಂಬರ್ 36 ಇರುವಂತ ಎಲ್ಲ ನಿವಾಸಿಗಳಿಗೂ ಅನುಕೂಲ ಆಗಲಿ ಅಂತ ನಮ್ಮ ಕೇಂದ್ರ ಸರ್ಕಾರ ಯೋಜನೆ ಕೊಟ್ಟಂತ ವಿಶ್ವಕರ್ಮ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು, ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ವಿದ್ಯಾಸಿರಿ, ಪ್ರತಿಯೊಂದು ಯೋಜನೆಗಳಿಂದ ನಮ್ಮ ಸ್ನೇಹಜೀವಿ ಆಫೀಸಲ್ಲಿ ಉಚಿತವಾಗಿ ನಮ್ಮ ಎಲ್ಲ ಯುವಕರ ಸಹಕಾರದಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಸದಾ ಇದೇ ರೀತಿ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ, ಇದು ಬಿಸಿಲಿರೋ ಕಾರಣ ಸ್ವಲ್ಪ ಕಾರ್ಯಕ್ರಮನ ಬೇಗ ಮುಗಿಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮಕ್ಕಳು ಈ ಒಂದು ಸನ್ಮಾನಕ್ಕೆ ಜೋರ ಚಪ್ಪಾಳೆ ಮುಖಾಂತರ ಒಂದು ಶ್ಲಾಘನೆಯನ್ನು ಕೋರಬೇಕು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.